ನಮಸ್ಕಾರ ರೀಪ ಎಲ್ಲರಿಗೂ. ಬೆಳಗಾವಿ ಲೋಕಸಭಾ ಕ್ಷೇತ್ರ ಮೃಣಾಲ್ ಹೆಬ್ಬಾಳ್ಕರ 1.5-2 ಲಕ್ಷದಿಂದ ಲೋಕಸಭೆ ಪ್ರವೇಶ ಖಚಿತ. ಇದು ಲಕ್ಷ್ಮೀ ತಾಯಿ ಹೆಬ್ಬಾಳ್ಕರ್ ಕೊಟ್ಟಂತ 6ನೇ ಗ್ಯಾರಂಟಿ. ಮನೆಯಲ್ಲಿ 3 ಜನ, ಒಂದು ಲೋಕಸಭೆ, ಒಂದು ವಿಧಾನಸಭೆ, ಒಂದು ವಿಧಾನ ಪರಿಷತ್ತು, ಇನ್ನೇನು ಉಳ್ದಾವ್ರಿ 3. ಅದೆಂಥ ಶಕ್ತಿ! 2 ದಿನದಲ್ಲಿ ಮಾಡಿದಂಥ ಕರಾಮತ್ತೇನು? ಜನರ ಜೊತೆ ಕೈ ಮುಗಿದು ಮನವೊಲಿಸಿ ಜನರ ಪ್ರೀತಿ ವಿಶ್ವಾಸ ಗಳಿಸಿದಂಥ ಈ ಮಹಾತಾಯಿ ತನ್ನ ಮಗನನ್ನು ಲೋಕಸಭೆಗೆ ಕಳಿಸ್ತಾಳ. ಎಷ್ಟು ಶಕ್ತಿವಂತಳ್ರಿ. ಇನ್ನು ಬೆಳಗಾವಿ ಸಾಮ್ರಾಜ್ಯ ಆಳವಳು. ಇನ್ನು ಬೆಳಗಾವಿ ಸಾಮ್ರಾಜ್ಯಕ್ಕೆ ನಾನು ಮಹಾದಂಡನಾಯಕನಾಗಿ ಬರ್ತಾ ಇದ್ದೀನಿ ಅಂತ ಸಂದೇಶ ಕೊಟ್ಟಂತ ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೃಣಾಲ್ ನನ್ನ 100ಕ್ಕೆ 100 ಗ್ಯಾರಂಟಿ ಖಚಿತದೊಂದಿಗೆ ಮೃಣಾಲ್ ಲೋಕಸಭೆಗೆ ಹೋಗಬೇಕು, ಬೆಳಗಾವಿ ಬೆಳೆಯಬೇಕು. ಇದು ಲಕ್ಷ್ಮೀ ಹೆಬ್ಬಾಳ್ಕರ್ ಸ್ಲೋಗನ್. ಹಂಗಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾಡಿದ ಕರಾಮತ್, ಮಾಡಿದ ಭಸ್ಮಾಸುರ ಅಸ್ತ್ರ ಅದೆಂಥ ಬೂದಿ, ಅದೆಂಥ ಕಾಲಜ್ಞಾನದ ಭವಿಷ್ಯದ ಮುಖಾಂತರ ಕಾಕ ಹೇಳ್ತಾನ. ಇದನ್ನು ಬರೆದಿಟ್ಕೋರಿ ಸುವರ್ಣಾಕ್ಷರದಲ್ಲಿ. ಎಲ್ಲಿ ನೋಡಿದಲ್ಲಿ ಮೃಣಾಲನ ಅನ್ನಕತ್ತಾರ. ಯುವಕರು ಯುವತಿಯರು ಬೆನ್ನ ಹತ್ಯಾರ, ಶಾಸಕ ಮಹಾಶಯರು ಸಹಿತ ಪರಿಶ್ರಮ ಪಟ್ಟಾರ. ಆದರೆ ಯಾರು ಎಷ್ಟು ಪ್ರಯತ್ನ ಪಟ್ಟರೂ ಸಹಿತ ಲಕ್ಷ್ಮೀ ಹೆಬ್ಬಾಳ್ಕರ್ 24 ತಾಸು ಮನ್ಯಾಗ ಸೋಮಕೊಂಡ್ಲಿಲ್ರಿ ಅಮ್ಮ ತಾಯಿ. ದೈನಂದಿನ 6 ಗಂಟೆಗೆ ಹೋದ್ಲಂದ್ರೆ ಊಟ ನಿದ್ದೆ ನಾಷ್ಟ ಇಲ್ಲದ ರಾತ್ರಿ 2-3 ಗಂಟೆಗೆ ಬರ್ತಾಳೆ. ಮತ್ತೆ ವಾಪಸ್ 6 ಗಂಟೆಗೆ ಹೋದ್ಲು. ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬಬೇಕು, ಕಾಂಗ್ರೆಸ್ ಪಕ್ಷದ ಈ ಭದ್ರಕೋಟೆ BJPಯ ವಶಪಡಿಸಿಕೊಳ್ಬೇಕು ಹೆಂಗನ್ನೋದು ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಗುರು ಕಲಿಸಿದ ಮಂತ್ರದೊಂದಿಗೆ ಶಿಷ್ಯಳು ಯಶಸ್ಸಾಗಬೇಕಲ್ರಿ. ಆ ಗುರು ಯಾರು ನಿಮಗೆ ಗೊತ್ತಾಗಿರ್ಬೇಕು. ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ರಾಜಕೀಯ ಗುರು ಯಾರು, ರಾಜಕೀಯವನ್ನು ಕಲಿಸಿದವರು ಯಾರು? ಇವತ್ತು ಇಷ್ಟು ಎತ್ತರ ಮಟ್ಟಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳೆಯಬೇಕಾದರೆ ಆ ಮಹಾಗುರು ಯಾರು? ಕಮೆಂಟ್ ಬಾಕ್ಸ್ನಾಗ ಅಷ್ಟೇ ತಿಳಿಸ್ರಿ. ಮನಸ್ಸಿನಾಗ ಮಾತ್ರ ನಿಮಗೆ ಗೊತ್ತಾಗಿರ್ತೈತಿ. ರಾಜಕೀಯ ಚಾಕಚಕ್ಯತೆ ಕಲಿಸಿದಂಥ ಆ ಮಹಾಗುರು ಯಾರು ಅದು ನಿಮಗೆ ಗೊತ್ತು, ನಮಗೆ ಗೊತ್ತು. ಕಮೆಂಟ್ ಮುಖಾಂತರ ನೀವು ತಿಳಿಸಿದ್ರೆ ಜನರಿಗೂ ಗೊತ್ತು. ಆದರೆ ಪ್ರತಿ ಗ್ರಾಮ ಹಳ್ಳಿಗಳಲ್ಲಿ ಇವತ್ತು ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಹಿತ ಮೃಣಾಲ ಲೋಕಸಭೆಗೆ. ಆದರೆ ಇಲ್ಲಿ ಭಾರತೀಯ ಜನತಾ ಪಕ್ಷದ ಶಕ್ತಿ 2 ದಿನಗಳ ಹಿಂದೆ ಇಷ್ಟೊಂದು ಸ್ಪೀಡ್ ಇತ್ತು, ಮೋದಿ ಗಾಳಿ ಇತ್ತು, ರಾಮ ಮಂದಿರ ನಿರ್ಮಾಣದ ಶಕ್ತಿ ಇತ್ತು, ಹಿಂದುತ್ವದ ಅಲೆ ಇತ್ತು. ಇವು ಎಲ್ಲವನ್ನ ಬದಿಗುತ್ತಿ ಫ್ಲಡ್ ಬಂದಂಗೆ ಪ್ರವಾಹ ರೀತಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ 2 ದಿನದಲ್ಲಿ ಅಖಾಡಕ್ಕಿಳಿದು ಯಾವ ಕರಾಮತ್ತುಗಳನ್ನು ಮಾಡಿದಾಳ.
ಆ ಕರಾಮತದಿಂದ ಯಶಸ್ಸು ಸಾಧಿಸ್ತಾಳ. 1.5 ಲಕ್ಷ 2 ಲಕ್ಷ ಓಟಿನಿಂದ ಇದೇ ಮೃಣಾಲ್ ಲೋಕಸಭೆಗೆ ಪ್ರವೇಶ ಮಾಡ್ತಾನೆ, ಇದು ಖಚಿತ ಮಾಹಿತಿ. ಹಂಗಾದ್ರೆ ಬೆಳಗಾವಿಯ ಮಹಾಜನತೆ, ಲಕ್ಷ್ಮೀ ತಾಯಿ ಹೆಬ್ಬಾಳ್ಕರ್ದಿಂದ ಬೆಳಗಾವಿ ಬೆಳೆಯಬೇಕು, ಮೃಣಾಲ್ ಲೋಕಸಭೆಗೆ ಪ್ರವೇಶ ಮಾಡಬೇಕು, ಯಾವ ಯಾವ ಯೋಜನೆಗಳನ್ನು ತರಬೇಕು. ಈ ಲಕ್ಷ್ಮೀ ಹೆಬ್ಬಾಳ್ಕರ್ನ ಮಾತ್ರ ಬಿಡಬೇಡ್ರೆ. ಯಾವುದೇ ಕೆಲಸ ಇದ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರ್ನಾಗ ಇಲ್ಲಿ ಹಿಡ್ರಿ, ಮನ್ಯಾಗಿದ್ರು ಹಿಡ್ರಿ, ವಿಧಾನಸಭಾಕಿದ್ರು ಹಿಡ್ರಿ, ಕೈ ಹಿಡಿದ ಕೆಲಸ ಮಾಡ್ಕೋರಿ. ಮಾಡಾಕ ಭಾಳ ಗಟ್ಟಿದಾಳ, ಆದ್ರೆ ನೀವು ಅರ್ಜಿನೂ ತೊಗೊಂಡು ಹೋಗ್ಬೇಕ್ರಲ್ಲ, ಮನ್ಯಾಗ ಕೂತ್ಕೊಂಡ ಏನು ಹೇಳ್ಕೊತ್ಕೊಂಡು ಬೇಡ್ರಿ. ಆದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಈ ಚನ್ನರಾಜ್ ಹಟ್ಟಿಹೊಳಿ ಮತ್ತು ಈ ಮೃಣಾಲ್ ಹೆಬ್ಬಾಳ್ಕರ್ ಲೋಕಸಭಾ ಸದಸ್ಯ ಅಂತ ನಾವು ಘೋಷಣೆ ಮಾಡಿದಂಗೆ ಆತ್ರಿ. ಎಲ್ಲರ ಬಾಯಲ್ಲಿ ಲೋಕಸಭಾ ಸದಸ್ಯ ಮೃಣಾಲ್ ಅನ್ನಕತ್ತಾರ. ಎಷ್ಟು ಜನ ಪ್ರಚಾರ ಮಾಡಿದ್ರಿ ಕಾರ್ಯಕರ್ತರು, ಎಷ್ಟು ಜನ ಎಲ್ಲೆಲ್ಲಿಂದ ದೂರಿನವರು ಬಂದು ಸಹಿತ, ವಿದೇಶದಿಂದ ಬಂದು ಸಹಿತ ಮೃಣಾಲ್ಗೆ ಓಟ್ ಹಾಕುವಂಥ ಪರಿಸ್ಥಿತಿ ನಿರ್ಮಾಣ ಮಾಡೈತೆ. ಅಂದ್ರೆ ಈ ಮೃಣಾಲ್ ಹೆಬ್ಬಾಳ್ಕರ್ನ ತಾಯಿ ಮಾಡಿದ ಜಾದು, ತಾಯಿ ಮಾಡಿದ ಚಮತ್ಕಾರ, ತಾಯಿ ಮಾಡಿದ ಭಸ್ಮಾಸುರ ಹಸ್ತ್ರ 2 ದಿನದಲ್ಲಿ ಕ್ಷೇತ್ರ ಬದಲು ಮಾಡಿ ಚೇಂಜ್ ಮಾಡಿ ಬಿಟ್ಟಾಳ. ನೇರವಾಗಿ ಹೆಣ್ಮಕ್ಳು ಗಂಡು ಮಕ್ಕಳು ಹೋಗಿ ಬಟನ ಹೊಡಿತಾರ. 12 ಗಂಟೆಕ್ಕಂದ್ರೆ 7ನೇ ತಾರೀಕು ಭವಿಷ್ಯ ಆ ಪೆಟ್ಟಿಗೆದಾಗ ರಿಸರ್ವ್ ಆಯಿತು. ಜೂನ್ 4ರಂದು ಇದೇ ಮೃಣಾಲ್ ಫಲಿತಾಂಶ ಹೊರಗೆ ಬೀಳ್ತೈತಿ. ಇದು ಕಡಕ್ಕ ಜವಾರಿ ಕಾಕನ ಕಡಕ್ಕ ಭವಿಷ್ಯ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡ್ರಿ. ಮೃಣಾಲ ಹೆಬ್ಬಾಳ್ಕರ್ ಮತ್ತು ಲಕ್ಷ್ಮೀ ತಾಯಿ ಮಾಡಿದಂಥ ಕಾರ್ಯಕ್ರಮಗಳ ಬಗ್ಗೆ ಹೆಂಗೆ ಅನಿಸ್ತೈತಿ ನಿಮಗೆ ಅನಿಸಿಕೆಗಳನ್ನ ತಿಳಿಸ್ರಿ. ಇದೇ ಲೈಕ್ ಮತ್ತು ಶೇರ್ ಮಾಡ್ಕೊತ ಹೋಗ್ರಿ, ಫೇಸ್ಬುಕ್ದಾಗ ಫಾಲೋ ಮಾಡ್ಕೊತ ಹೋಗ್ರಿ. ಈ ಯೂಟ್ಯೂಬ್ ಚಾನಲ್ ಇವತ್ತು ರಾಜ್ಯಾದ್ಯಂತ ಯಾವ ರೀತಿ ಕಾಲಜ್ಞಾನದ ಭವಿಷ್ಯ ಹೇಳ್ಕೊತ ಬಂದೈತಿ. ಇದೇ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಸಂಚರಿಸಿದಾಗ 2023ದಾಗ ಭವಿಷ್ಯ ಹೇಳಿದಿ ಕಾಕ, ಹಂಗಾಗಿ ಈಗೂ ಹಂಗಾಗೋದು. ನಿನ್ನ ಭವಿಷ್ಯ ಶತಸಿದ್ಧ, ಸತ್ಯದ ಭವಿಷ್ಯ, ಸತ್ಯದ ಕಡೆ ನಮ್ಮ ನಡೆ. ಹಂಗಾರ ಮತ್ತೊಂದು ಕಡಕ ಜವಾರಿ ಸುದ್ದಿ ಬರಲ್ರಿ. ನಮಸ್ಕಾರ.